ಭಾರತೀಯ ಸೇನೆಯಿಂದ ಆಪರೇಷನ್ ಸಿಂಧೂರ ಎಂಬ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಿ ಉಗ್ರರ ಅಡಗು ತಾಣಗಳನ್ನು ಧ್ವಂಸ ಮಾಡಿದ ಹಿನ್ನೆಲೆಯಲ್ಲಿ ಕಾಪು ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯಾಣ ನೇತೃತ್ವದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಗೆರೆ ರತ್ನಾಕರ್ ಶೆಟ್ಟಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗ್ಡೆ ಕಲ್ಯ, ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್ ಮೊದಲಾದವರು ಉಪಸ್ಥಿತರು. ಇದೇ ಸಂದರ್ಭದಲ್ಲಿ ಕಾಪು ಕ್ಷೇತ್ರವನ್ನು ಕೂಡ ಪ್ರವಾಸೋದ್ಯಮ ಸಚಿವರು ಭೇಟಿ ನೀಡುವುದರ ಮೂಲಕ ವಿಶೇಷ ಸ್ಥಾನಮಾನ ಕಲ್ಪಿಸಲು ಸಹಕರಿಸಬೇಕು ಎನ್ನುವಂತಹ ಮನವಿಯನ್ನು ಈ ಸಂದರ್ಭದಲ್ಲಿ ನೀಡಲಾಯಿತು. ಇದಕ್ಕೆ ಪ್ರತಿಯಾಗಿ ಕೇಂದ್ರದ ಪ್ರವಾಸೋದ್ಯಮ ಸಚಿವರು ಕಾಪು ಕ್ಷೇತ್ರಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ದೇವಸ್ಥಾನದ ಅದ್ಭುತವಾದಂತಹ ಕಲಾ ಕೌಶಲ್ಯವನ್ನ ಪ್ರವಾಸೋದ್ಯಮ ಸಚಿವರು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ನಲ್ಲಿ ಹಾಗೂ ಅವರ ತಂಗಿ ಉಚ್ಚಂಗಿಯಲ್ಲಿ ಪ್ರಾರ್ಥನೆ ಮಾಡುವುದು. ನಮ್ಮ ದೇಶದಲ್ಲಿ ಪ್ರವಾಸಿಗರನ್ನು ಉಗ್ರರು ಕೊಂದು ಭಾರಿ ಅಟ್ಟಹಾಸ ಮೆರೆದಿದ್ದಾರೆ. ಅದಕ್ಕೆ ಸರಿಯಾಗಿ ನಮ್ಮ ದೇಶದ ಪ್ರಧಾನಿ, ರಕ್ಷಣಾ ಸಚಿವರು ಇವರೆಲ್ಲ ಬಹಳ ತುಂಬಾ ಅದಕ್ಕೆ ಒಂದು ಉತ್ತರ ಕೊಡ್ಲಿಕ್ಕಾಗಿ ಈಗಾಗಲೇ ಸಿಂಧೂರ ಎಂಬ ಒಂದು ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದ್ದಾರೆ. ನಮಗೆ ಇವತ್ತು ತಿಳಿದ ವಿಷಯದ ಹಾಗೆ ಅವರು ಉಗ್ರರ ಅಡಗುದಾಣಕ್ಕೆ ಹೋಗಿ ಅವರನ್ನು ಹೆಚ್ಚಿನವರನ್ನು ಸದೆಬಡಿದಿದ್ದಾರೆ. ಆದ್ರೆ ನಾವು ಕಾಪು ಅಮ್ಮನ ಸನ್ನಿಧಿಯಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡುವುದು. ಕಾಪುನ ಅಮ್ಮ ಅಂದ್ರೆ ಮೊದಲೇ ದುಷ್ಟರ ಸಂಹಾರಣಿ. ಆದ್ರಿಂದ ಅಮ್ಮ ಇವತ್ತೇ ತಂಗಿಯೊಂದಿಗೆ ಹೇಳಿ ಆ ಉಚ್ಚಂಗಿ ದೇವಿಯ ಲಕ್ಷಾಂತರ ಆ ಗಣಗಳು ಹೋಗಿ ನಮ್ಮ ದೇಶದ ಸೈನಿಕರ ಒಬ್ಬೊಬ್ಬರ ಸೈನಿಕರ ದೇಹದ ಒಳಗೆ ಹೋಗಿ ಅವರಿಗೆ ಆ ಉಗ್ರರು ಅವರ ಕಣ್ಣೆದುರಿಗೆ ಬಂದು ಅವರು ಹತರಾಗುವ ಹಾಗೆ ಇದು ನಮ್ಮ ಭಾರತ ದೇಶ ಮಾಡಿದ ಒಂದು ಈ ಉಗ್ರರ ಒಂದು ನಿರ್ಮೂಲನ ಸಂಹಾರಕ್ಕಾಗಿ.
This music on ALL Tunes.
Not that.